ನಮಸ್ಕಾರ ವೀಕ್ಷಕರೇ, ಜ್ಞಾನದ ವಿಸ್ಮಯ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ರಮ್ಯಾ ಶಂಕರಿ. ನಾನು ಮತ್ತು ನನ್ನ ಫ್ರೆಂಡ್ಸ್ ಇಬ್ಬರಿದ್ದಾರೆ, ಅವರೊಟ್ಟಿಗೆ ದೇ ಮಹಾಲಿಂಗೇಶ್ವರ ಟೆಂಪಲಿಗೆ ಹೋಗ್ತಿದ್ದೇವೆ. ನಾವೀಗ ಇಂಟರ್ನ್ಶಿಪ್ಪಿಗೆ ಹೋಗುದಾಯ್ತಾ, ಅದೊಂದು ಹತ್ತು ಗಂಟೆಗೆ ರೀಚ್ ಆದರೆ ಸಾಕು ಅಂತ ಹೇಳಿ ನಾವು ಹೋಗುದು. ನಾವು ಇಂಟರ್ನ್ಶಿಪ್ ಮಾಡೋದು ಸೊಸೈಟಿಯಲ್ಲಿ. ನಮ್ಮದು ನಾನು ಸೆಕೆಂಡ್ ಬಿ ಕಾಮಲ್ಲಿ ಓದ್ತಾ ಇದ್ದೇನೆ. ನಾನು ಸೆಕೆಂಡ್ ಬಿ ಕಾಮ್, ನಾವು ಮೂರು ಜನ ಸಹ ಸೆಕ್ ಸೆಕೆಂಡ್ ಬಿ ಕಾಮಲ್ಲಿ ಓದ್ತಾ ಇದ್ದೇವೆ. ಮೂರು ಮೂವರು ಕೂಡ ಒಂದೇ ಸೆಕ್ಷನಲ್ಲಿ ಓದು ಕಲಿತಿದ್ದೇವೆ. ಈಗ ರಜೆ ನಮಗೆ, ಹಾಗೆ ಇಂಟರ್ನ್ಶಿಪ್ಪಿಗೆ ನಾವು ಸೊಸೈಟಿಯಲ್ಲಿ ಇಂಟರ್ನ್ಶಿಪ್ ಮಾಡ್ತಿದ್ದೇವೆ. ಹಾಗೆ ದೇವಸ್ಥಾನಕ್ಕೆ ಹೋಗಿ ಬರುವ ಅಂತ ಹೇಳಿ ಹೋಗ್ತಿದ್ದೇವೆ. ಪಂಚಮಿ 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 ಪಂಚಮಿ. ಒಳ್ಳೆಯ ಶಾಂತ ನಿಲೆ ಆಯ್ತಾ, ಮನಸ್ಸಿಗೆ ನೆಮ್ಮದಿ ಬೆಳಿಗ್ಗೆ ದೇವಸ್ಥಾನಕ್ಕೆ ಹೋಗುದು ಅಂತ ಹೇಳಿ. ನಮಸ್ಕಾರ ವೀಕ್ಷಕರೇ, ಜ್ಞಾನದ ವಿಸ್ಮಯ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ರಮ್ಯಾ ಶಂಕರ್. ಇವತ್ತು ನಾನು ಮತ್ತು ನನ್ನ ಫ್ರೆಂಡ್ಸು ವೆಂಕಟರಮಣ ದೇವಸ್ಥಾನಕ್ಕೆ ಬಂದಿದ್ದೇವೆ. ಏನು ಕ್ಲಿಯರಾಗಿ ಕಾಣೋದಿಲ್ಲ, ಆದರೆ ಒಳಗೆ ವಿಡಿಯೋ ಮಾಡಬಾರ್ದು ಅಂತ ಹೇಳಿ ಉಂಟಂತೆ, ಹಾಗೆ ಹೊರಗಿಂದ ತೋರಿಸ್ತಾ ಇದ್ದೇನೆ. ಇಕ್ಕೊಳ್ಳಿ ಪಂಚಮಿ, ಇದು ಪಂಚಮಿ, ಅವಳು ಧನ್ಯ. ಇದರ ಬಾಗಿಲು ಎಷ್ಟು ಚಂದ ಉಂಟು ಅಂತ ನೋಡಿ ಅಂತೆ. ಈ ಸೈಡ್ ಇದು ಕಾಣುದಿಲ್ಲ, ಇದು ಹೊರಗೆ ಆಯ್ತಾ ಎಂಟ್ರೆನ್ಸ್.
ಕಾಣ್ತಿಲ್ಲ. ನಮಸ್ಕಾರ ವೀಕ್ಷಕರೇ, ಜ್ಞಾನದ ವಿಸ್ಮಯ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ರಮ್ಯಾ ಶಂಕರಿ. ಇವತ್ತು ಮಹಾಮಾಯಿ ದೇವಸ್ಥಾನಕ್ಕೆ ಬಂದಿದ್ದೇವೆ. ನೋಡಿ, ನನ್ನ ಕನ್ಯಾ ಇವಳು ಪಂಚಮಿ. ಇದು ಮಹಾಮಾಯಿ ದೇವಸ್ಥಾನ. ಇದು ಉಂಟಲ್ಲ, ಮುಂದೆ ಇರುವಂತಹ ಒಂದು ಬಾಗಿಲಿನ ಬಾಗಿಲಿನದ್ದು. ಇದು ಎಂಟ್ರೆನ್ಸ್ ಅಲ್ಲಿ ಇರುವ ಬಾಗಿಲಿನ ಆಕಾರ. ಅದನ್ನು ಹೇಗೆ ಕೆತ್ತಿದ್ದಾರೆ ನೋಡಿ, ಕಾಣ್ಬೋದು ನೀವು. ಕ್ಲಿಯರ್ ಆಗಿ ಕಾಣುವುದಿಲ್ಲ, ಆದರೂ ಕಂಡಷ್ಟು ತೋರಿಸ್ತೇನೆ ಅಷ್ಟೇ. ಇದು ದೇವಿಯದ್ದು ಫೋಟೋಸನ್ನೆಲ್ಲ ಹಾಕಿದ್ದಾರೆ. ನಂತರ ರಾಕ್ಷಸನನ್ನು ಕೊಂದ ಫೋಟೋ ಚಿತ್ರವನ್ನು ಕಾಣಬಹುದು. ಅಲ್ಲಿ ಇದು ಪುರಾಣದ ಕಥೆ, ಅದನ್ನೆಲ್ಲ ತೋರಿಸ್ತಾರೆ ತೋರಿಸ್ತದೆ. ಇದು ದೇವರ ಇದು. ಇದು ಚಿಕ್ಕದಾಗಿದ್ರೂ ಕೂಡ ಒಂದು ಮನಸ್ಸಿಗೆ ಶಾಂತವನ್ನು ನೀಡುವಂತಹ ದೇವಸ್ಥಾನ ಅಂತ ಹೇಳ್ಬೋದು. ಹಾಗೆ ನೀವು ಇಲ್ಲಿಗೆ ಭೇಟಿ ನೀಡಿ ಅಂತ ಹೇಳ್ತೇನೆ. ಭೇಟಿ ನೀಡಿದವರಿಗೆ ಹೇಗೆ ಅನಿಸಿದೆ ಅದನ್ನು ಕಮೆಂಟಲ್ಲಿ ತಿಳಿಸಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ದೇವಸ್ಥಾನಕ್ಕೆಲ್ಲ ಹೋಗಿ ಬಂದಾಯಿತು. ಈ ವಿಡಿಯೋವನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಸಬ್ಸ್ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡುವುದನ್ನು ಮರಿಬೇಡಿ. Thank you.